ಇವತ್ತೇನು ಶಹಾಪುರ ತಾಲೂಕಿನ ಕೃಷಿ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಗೋದಾಮಿನಿಂದ ಸುಮಾರು 2 ಕೋಟಿ ಮೌಲ್ಯದ 6077 ಕ್ವಿಂಟಾಲ್ ಅಕ್ಕಿ ನಾಪತ್ತೆಯಾಗಿ 3ರಿಂದ 4 ತಿಂಗಳ ಗತಿಸ್ತಾ ಬಂತು. ಜಿಲ್ಲಾಡಳಿತ ಅದರ ತನಿಖೆಗೆ ಒಂದು ವಿಶೇಷ ತಂಡ ರಚನೆ ಮಾಡಿದೀವಿ ಅಂತ ಹೇಳಿದರು. ಆ ತಂಡ ಯಾವ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿತ್ತು ಗೊತ್ತಿಲ್ಲ. ಮತ್ತೆ ಆ ಒಂದು ಮೂಲ ಕಳ್ಳತನ ಯಾರು ಮಾಡಿದ್ರು, ಮೂಲ ಕಳ್ಳರು ಯಾರು, ಇಲ್ಲಿವರೆಗೂ ಅಕ್ಕಿ ನಾಪತ್ತೆ ಪ್ರಕರಣ ಯಾವ ಹಂತಕ್ಕೆ ಬಂದಿದೆ, ಮೂಲ ಆರೋಪಿಗಳು ಯಾಕೆ ಸಿಗ್ತಾ ಇಲ್ಲ, ಕೆಲವೊಂದಿಷ್ಟು ಜನ ಅಧಿಕಾರಿಗಳಿಗೆ ಅವರ ಬೇಜವಾಬ್ದಾರಿತನ ಪ್ರದರ್ಶನ ಮಾಡಿದ್ರು ಅಂತ ಹೇಳಿ ಅವರ ನಿರ್ಲಕ್ಷ್ಯಕ್ಕಾಗಿ ಕೆಲವೊಂದಿಷ್ಟು ಆಹಾರ ಇಲಾಖೆ ಅಧಿಕಾರಿಗಳನ್ನು ಅಮಾನತು ಮಾಡಿದ್ರೆ ಬಿಟ್ಟರೆ ಅಕ್ಕಿ ಕಳ್ಳತನ ಯಾರು ಮಾಡಿದ್ರು, ಅದನ್ನು ಯಾರು ಖರೀದಿ ಮಾಡಿದ್ರು, ಇನ್ನೂವರೆಗೂ ಎಲ್ಲಿದೆ ಅಕ್ಕಿ, ಅಕ್ಕಿ ಜಪ್ತಿ ಮಾಡಿದ್ರ ಅಥವಾ ಹಣ ಜಪ್ತಿ ಮಾಡಿದ್ರ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲಿವರೆಗೂ ಸಿಗ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣವನ್ನು ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಶಹಾಪುರ ತಾಲೂಕಿನ ಸಾರ್ವಜನಿಕರಲ್ಲಿ ಒಂದು ಅನುಮಾನ ಮೂಡ್ತಾ ಇದೆ. ಹಾಗಾಗಿ ಈ ಒಂದು ಪ್ರಕರಣವನ್ನು ಸಿಒಡಿ ಅಥವಾ ಸಿಐಡಿ ತನಿಖೆಗೆ ರಾಜ್ಯ ಸರ್ಕಾರ ಒಪ್ಪಿಸಬೇಕು ಅಂತೇಳಿ ಇವತ್ತು ಶಹಾಪುರದಿಂದ ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಪಾದಯಾತ್ರೆಯನ್ನು ಮಾಡುವ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಭೀಮಣ್ಣ ಶಾಖಾಪುರ್, ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಸಂಚಾಲಕ.
ಈಗಾಗಲೇ ತಮ್ಮ ಗಮನಕ್ಕಿದೆ, ಅದನ್ನು ರೇಡ್ ಸಹ ಮಾಡಾಗಿದೆ. ಸೊ ಅದು ಪ್ರಾಸೆಸ್ ಅಲ್ಲಿದೆ. ಅವ್ರದ್ದು ಇನ್ವೆಸ್ಟಿಗೇಷನ್ ಮುಗಿಯುವಾಗ ನಾವು ಇಂಟರ್ಫಿಯರ್ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರ ಇನ್ವೆಸ್ಟಿಗೇಷನ್ ಮುಗಿದ ನಂತರ ಬೇಕಾದ್ರೆ ಅವರು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು, ಅದು ನಿಮಗೆ ಸಿಐಡಿಗೆ ಒಪ್ಪಿಸುವುದು ಅನ್ನೋದು ನಿರ್ಧಾರ ಆಗುತ್ತೆ. ಅವ್ರ ಇನ್ವೆಸ್ಟಿಗೇಷನ್ ಮಾಡುವ ಟೈಮಲ್ಲಿ ನಾವು ಇಂಟರ್ಫಿಯರ್ ಮಾಡೋಕ್ಕೆ ಆಗುತ್ತಾ?
ನಮ್ಮ ಸಾರ್ವಜನಿಕರು ಮತ್ತು ನಿಮ್ಮ ಸಂಘಟನೆಗಳ ಒತ್ತಾಯ
ಅಡ್ಮಿನಿಸ್ಟ್ರೇಷನ್ ಪರ್ಸ್ಪೆಕ್ಟಿವ್ ಇಂದ ನಾವೇನು ಮಾಡಬೇಕು, ನಾವು ಒಂದು ಡಿಸಿಪ್ಲಿನರಿ ಆಕ್ಷನ್ ಮಾಡಿದ್ವಿ. ಸೆಕೆಂಡ್ಲಿ, ಅಡ್ಮಿನಿಸ್ಟ್ರೇಷನ್ ಅಂಡ್ ಪೊಲೀಸ್ ಜಾಯಿಂಟ್ಲಿ ಆಗಿ ಇದರಲ್ಲಿ ಏನೇನು ಇನ್ವೆಸ್ಟಿಗೇಷನ್ ತಾವು ನೋಡ್ತಾ ಇದ್ದೀರಿ, ರೀಸೆಂಟ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತೆ ಇವ್ರಿಗೆ ಏನು ಪೇಮೆಂಟ್ಸ್ ಮಾಡೋದಿದೆ, ಆ ಪೇಮೆಂಟ್ಸ್ ಎಲ್ಲನೂ ಸಹ ನಾವು ತಡೆ ಹಿಡಿದಿದ್ದೀವಿ. ಈವನ್ ಸೊಸೈಟಿಗೆ ಏನಿದೆ ಅವರ ಕಮಿಷನ್ ಚಾರ್ಜಸ್ ಎಲ್ಲಾನು ತಡೆ ಹಿಡಿದಿದ್ದೀವಿ. ಹಾಗೆ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇದೆ, ನಡೀತಾ ಇದೆ. ಬಟ್ ಅದ್ರದ್ದು ಏನು ಒಂದು ಕನ್ಕ್ಲೂಷನ್ ಬರೋಕ್ಕಿಂತ ಮುಂಚೆನೆ ನಾವು ಇಂಟರ್ಫಿಯರ್ ಆಗಿ ಅವ್ರಿಗೆ ಒಪ್ಪಿಸಿ ಇವ್ರಿಗೆ ಒಪ್ಪಿಸಿ ಅಂತ ನಾವಾಗಿ ನಾವು ಹೇಳಕ್ ಆಗೋದಿಲ್ಲ.
ಇದು ನಮ್ಮ ಒತ್ತಾಯ ಅಲ್ಲ ರೀ, ನಮ್ಮ ಒತ್ತಾಯ.
ಡಿಪೆಂಡಿಂಗ್ ಒತ್ತಾಯ ಇದೆ ಅನ್ನೋದು ತಾವು ಹೇಳ್ತಾ ಇದ್ದೀರಿ, ನಾನು ಹೇಳ್ತಾ ಇದ್ದೀನಿ. ಬೇಕಾದ್ರೆ ನಾನು SP ಅವ್ರಿಗೆ ಏನು ವಿಚಾರಣೆ ಎಲ್ಲಾದ್ರೂ ಲ್ಯಾಪ್ಸಸ್ ಇದ್ರೆ ಮಾತಾಡ್ಬೋದು. ಅವ್ರಿನ್ನೂ ವಿಚಾರಣಾ ಹಂತದಲ್ಲೇ ಇದ್ದಾರೆ.
3-4 ತಿಂಗಳಾಯ್ತು ಮೇಡಮ್, ಇದು ಎಲ್ಲರನ್ನೂ ಬಂಧಿಸೋಣ ಅಂತ ಹೇಳಕತ್ತಾರೆ.
ನವೆಂಬರ್ ಅಲ್ಲಿ ಆಗಿರೋದು ಪ್ರಕಟಣೆ, ಡಿಸೆಂಬರ್ 1-2 ತಿಂಗಳು ಆಗಿದೆ, ನಡೀತಾ ಇದೆ.
ವಿಚಾರ ಬಯಲಿಗೆ ಬಂದಿದ್ದು ಅವಾಗ ಒಂದೂವರೆ ತಿಂಗಳಾಯ್ತು ರೀ, ನಡೆದೇ ಒಂದು ತಿಂಗಳ ಮ್ಯಾಲಾಗಿತ್ತು.
ಒಂದ್ ತಿಂಗಳು.